ಋಷಿಗಳಿಂದ ಒಂದು ಎಲ್ಲ ಪ್ರಾಣಿಗಳ ಶಬ್ದವನ್ನು ಪರಿಗ್ರಹಿಸುವ ಒಂದು ಶಕ್ತಿಯನ್ನು ಕೊಟ್ಟಿರ್ತಾನೆ. ಅವನಿಗೇನೋ ಒಂದು ಕಡೆ ಸುಮ್ಮನೆ ಇಬ್ಬರು ಗಂಡ ಹೆಂಡತಿ ಮಾತಾಡ್ತಿರ್ಬೇಕಾದ್ರೆ ಒಂದು ಇರುವೆ ಇನ್ನೊಂದು ಇರುವೆ ಏನೋ ಹೆಣ್ಣು ಹೆಣ್ಣು ಗಂಡುಗಳ ಪರಸ್ಪರ ಜಗಳದ ಹಾಗೆ ಒಂದು ಗಲಾಟೆ ಆಗುತ್ತೆ. ಅದನ್ನು ನೋಡಿ ನನ್ನ ಪರಿಸ್ಥಿತಿ ಇನ್ನೇನು ಇದಕ್ಕಿಂತ ವಿಚಿತ್ರ ಅಂದ್ಕೊಂಡು ನಗುತ್ತಾನೆ. ಅದು ಅವಳಿಗೆ ಸಿಟ್ಟು ಬರುತ್ತೆ, ನನ್ನನ್ನೇ ನೀವು ಹಾಸ್ಯ ಮಾಡ್ತಾ ಇದ್ರಿ, ಏನು ಹೇಳಿ ಅಂತ. ಇಲ್ಲ ಅದು ಏನೂ ಇಲ್ಲ ಏನೂ ಇಲ್ಲ ಅಂತ ಎಷ್ಟು ಹೇಳಿದ್ರು ಕೇಳಲ್ಲ, ಮಾತೇ ಬಿಡ್ತಾಳೆ. ದಿಂಬು ಹಾಸಿಗೆ ಬೇರೆ ಮಾಡಿ ತೊಗೊಂಡೋಗಿ ಅಂತೇಳಿ ಬಿಟ್ಟು ಕಳಿಸ್ಬಿಡ್ತಾಳೆ. ಅದರಿಂದ ಅವನು ಆ ಮುನಿ ಹತ್ರ ಹೋಗ್ತಾನೆ, ಹೀಗಾಗಿ ಬಿಟ್ಟಿದೆ ನೀವು ಕೊಟ್ಟ ವರದಿಂದ, ನನ್ನ ಪರಿಸ್ಥಿತಿ ತುಂಬ ಗಂಭೀರ, ಏನೇ ಆದರೂ ನೀನು ಗುಟ್ಟು ಹೇಳುವಾಗಿಲ್ಲ, ಗುಟ್ಟು ಹೇಳಿದ್ರೆ ತಲೆ ಹೊಡೆದೋಗುತ್ತೆ ಅಂತ. ಅದಕ್ಕೆ ಅವನು ಅದನ್ನು ಹೋಗಿ ಹಾಗೆ ಹೇಳ್ತಾನೆ, ನಾನು ಹೇಳಿದರೆ ನನ್ನ ತಲೆ ಹೊಡೆದೋಗುತ್ತೆ, ಹೇಗೂ ತಲೆ ಹೊಡೆದೋಗುತ್ತಲ್ಲ, ಹೇಳಿ ತಲೆ ಹೊಡೆದೋಗ್ಲಿ ಅಂತ ಹೇಳ್ತಾಳೆ ಅವಳು. ಆಗ ಅವನಿಗೆ ಸಿಟ್ಟು ಬರುತ್ತೆ, ಬಿಟ್ಟು ಹೋಗ್ತಾನೆ, ಅಂದರೆ ಕಳಿಸ್ಬಿಡ್ತಾನೆ. ಅಂದರೆ ಮತ್ತೆ ನಿನ್ನ ಜೊತೆಗೆ ನಾನು ಒಟ್ಟಿಗೆ ವಾಸ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಬಿಡ್ತಾನೆ. ಇದು ನಿಮ್ಮ ಮನೆಯಲ್ಲಿ ನಡೆದ ಘಟನೆ, ನೀನು ಹಾಗಾಗಬೇಡ ಅಂತಾನೆ ಕೈಕೇಯಿಗೆ. ನಿಮ್ಮ ಮನೆಯಲ್ಲಿ ಆದಂಥ ಪರಿಸ್ಥಿತಿಯ ಹಾಗೆ ನೀನು ಮುಂದುವರಿಸಬೇಡ ಅಂತ.